ನಮಸ್ಕಾರ ಸ್ನೇಹಿತರೆ, ಜಗತ್ತು ವೇಗವಾಗಿ ಮುಂದುವರಿಯುತ್ತಿದೆ, ಆದರೆ ಆ ವೇಗದಲ್ಲಿ ವಿನಯವಿಲ್ಲ, ವಿಚಾರಗಳಿಲ್ಲ, ಮೌಲ್ಯಗಳಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ವಿಶ್ವಾಸವಿಲ್ಲ. ಅವರು ಬಂದರೆ ಜೀವನ ಬದಲಾಗುತ್ತದೆ, ಇವರು ಬಂದರೆ ಜೀವನ ಬದಲಾಗುತ್ತದೆ ಅನ್ನೋದು ಬರೀ ಭ್ರಮೆ. ಇಲ್ಲಿ ಯಾರೂ ಯಾರನ್ನು ಬದಲಾಯಿಸುವುದಕ್ಕೆ ಆಗುವುದಿಲ್ಲ. ನಮ್ಮನ್ನು ನಾವೇ ಬದಲಾಯಿಸಿಕೊಳ್ಳಬೇಕು ಅಷ್ಟೆ. ಹಠ ಎಂದರೆ ನಮಗೆ ಬೇಕಾದದ್ದನ್ನು ಪಡೆದು ಸುಮ್ಮನಾಗುವುದಲ್ಲ. ಎಲ್ಲಿ ನಮಗೆ ಬೆಲೆ ಇಲ್ಲವೋ ಅಲ್ಲಿಯೇ ನಿಂತು ನಮ್ಮ ತನವನ್ನು ಸೃಷ್ಟಿಸುವುದು, ಅದು ನಿಜವಾದ ಹಠ. ಉದ್ಯಾನದಲ್ಲಿ ಅರಳಿರುವ ಗುಲಾಬಿಯಂತೆ ಆಗಬೇಕು ಎಂದು ನೀವು ಬಯಸುವುದಾದರೆ ಮೊದಲು ಮುಳ್ಳಿನೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಕಲಿಯಬೇಕು. ಜೀವನದಲ್ಲಿ ಹೊಂದಾಣಿಕೆ ಇದ್ದರೆ ಮಾತ್ರ ನೀವು ಗೆಲುವು ಸಾಧಿಸಲು ಸಾಧ್ಯ. ಮನಸ್ಸಿನಲ್ಲಿ ಕೊಳಕು ಇಟ್ಟುಕೊಂಡು ಹೊರಗೆ ಒಳ್ಳೆಯವರಂತೆ ನಟಿಸುವುದು ಯಾವ ರೀತಿ ಎಂದರೆ ಕೆಸರಿನ ಮೇಲೆ ಬಣ್ಣ ಹಚ್ಚಿದಂತೆ. ಬಡತನ ಮನುಷ್ಯನಿಗಿರಬೇಕು, ಮನಸ್ಸಿಗೆ ಇರಬಾರದು. ಅದೇ ಶ್ರೀಮಂತಿಕೆ ಮನಸ್ಸಿಗೆ ಇರಬೇಕು, ಮನುಷ್ಯನಿಗಿರಬಾರದು. ಸತ್ಯದ ದಾರಿ ಯಾವಾಗಲೂ ಕಷ್ಟಕರವಾಗಿರುತ್ತದೆ, ಆದರೆ ಆ ದಾರಿ ಎಂದಿಗೂ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವಶ್ಯವಾಗಿ ಎದುರಾಗುತ್ತವೆ. ಆದರೆ ಪರಮಾತ್ಮನು ಅವರ ಜೀವನ ದೋಣಿಯನ್ನು ಎಂದೂ ಮುಳುಗಲು ಬಿಡುವುದಿಲ್ಲ.